Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ thank you. ಇದೊಂದು ಲವ್ ರೀಡಿಂಗ್ ಆಗಿರುತ್ತೆ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ನೀವೇನಾದರೂ ವಿಷನ್ ಬೋರ್ಡ್ನ ಕ್ರಿಯೇಟ್ ಮಾಡಿದ್ದೀರಾ? ಮಾಡಿಲ್ಲ ಅಂತಂದರೆ ಇದೇ ಥರ್ಟಿ ಫಸ್ಟ್ ಡಿಸೆಂಬರ್ ಕ್ಲಾಸ್ ಇದೆ, ಜಾಯಿನ್ ಆಗಿ. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನೀವೇನಾದರೂ ಮನಿ ಅಟ್ರ್ಯಾಕ್ಷನ್ ಮಾಡುವಂಥ ಆಸೆ ಇದೆಯಾ? Twenty one days money manifestation class ಇದೆ, ಜಾಯಿನ್ ಆಗಿ. Twenty twenty six one one portal ಬರ್ತಾ ಇದೆ, ತುಂಬಾ ಆಸ್ಪಿಷಿಯಸ್ ಡೇ. ಈ ದಿನದ ಸಂಪೂರ್ಣವಾದ ಲಾಭವನ್ನು ಪಡಿಬೇಕು ಅಂದರೆ ಒನ್ ಒನ್ ಪೋರ್ಟಲ್ ಕ್ಲಾಸ್ನ ಜಾಯಿನ್ ಆಗಿ. ನೆಕ್ಸ್ಟ್, I am amazing. ನಿಮ್ಮ ಜೀವನದಲ್ಲಿ ನೀವೇನೆಲ್ಲ ರಿಸ್ಕ್ ತೊಗೊಂಡಿರಬಹುದು ಅಥವಾ ಇನ್ನೂ ಕಷ್ಟನೇ ಪಡ್ತಾ ಇರಬಹುದು, ಅದು ಯಾವಾಗ ಎಂಡ್ ಆಗುತ್ತೆ? ನೀವು ಯಾವುದನ್ನು ಹೊಸ ಟೆಕ್ನಿಕ್ನ ಅಪ್ಲೈ ಮಾಡದೆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗಲ್ಲ. ಹಾಗಾಗಿ twenty one days I am amazing ಕ್ಲಾಸ್ನ ನೀವು ಅಟೆಂಡ್ ಮಾಡಬಹುದು. ಇದು ಎಲ್ಲದನ್ನು ನಾನು ಪ್ರೊವೈಡ್ ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟ್ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಹಾಗೆಯೇ ಫೆಬ್ರವರಿಯಲ್ಲಿ ನಿಮ್ಮ ಸೋಲ್ಮೇಟ್ ಅಟ್ರಾಕ್ಷನ್ಗೆ ಅಂತ ಒಂದು ಬ್ಯೂಟಿಫುಲ್ ಕ್ಲಾಸ್ನ ನಾನು ಕಂಡಕ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ reiki first level, second level, third level complete ಆಗಿರೋರಿಗೆ I S O certificate ಕೊಟ್ಟು ಹೀಲರ್ಸ್ ಆದ ಮೇಲೆ ನೆಕ್ಸ್ಟ್ ಈ ಒಂದು ಕೋರ್ಸ್ನ ಕಂಡಕ್ಟ್ ಮಾಡ್ತೀನಿ. ಆವಾಗನೂ ನೀವು ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬಹುದು. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಈಗ ಅವ್ರು ಏನು ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ ನೋಡೋಣ. ನೀವು ಅವರು ಜಗಳ ಆಡಿರಬಹುದು, ವಾದ ಮಾಡಿರಬಹುದು, ಆದರೆ ಈ ಸಮಯದಲ್ಲಿ ಸ್ವಲ್ಪ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಆಗಿ ಇಟ್ಕೊಂಡು ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Thank you. ಇವರ ಜೀವನದಲ್ಲಿ ಪ್ರೀತಿ ಅಥವಾ ಒಂದು ಕನೆಕ್ಷನ್, ಒಂದು ಕಂಫರ್ಟ್ ಬಂದಿದ್ದೆ ನಿಮ್ಮಿಂದ. ಅವ್ರು ಎಷ್ಟೋ ಸತಿ ಹೇಳಿದ್ದಾರೆ, ನಾನು ಮುಂಚೆ ಒಡ್ ಒಡ್ರಂಗಿದ್ದೆ, ಅಥವಾ ನಾನು ಅಂದರೆ ಪೋಲಿ ಥರ ಇದ್ದೆ, ಅಥವಾ ನಾನು ಸೀರಿಯಸ್ ಆಗಿರಲಿಲ್ಲ. ಇದು ಕೆ ಟು ಜಾಸ್ಪರ್, ಯಾರಿಗಾದರೂ ಬೇಕಾದರೆ ಪರ್ಚೇಸ್ ಮಾಡಿ.
ಇದು ಮಾರ್ಕೆಟಲ್ಲಿ ಎಲ್ಲೂ ಇಲ್ಲ, ನನ್ನ ಹತ್ರ ಮಾತ್ರ ಇರುವಂಥದ್ದು. ಆ್ಯಂಡ್ ಇದರಲ್ಲಿರುವಂಥ ಸೂಪರ್ ಪವರ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹಾಫ್ ಆನ್ ಅವರ್ ಬೇಕು. ಓಕೆ, ಈ ವ್ಯಕ್ತಿ ನಿಮ್ಮನ್ನು ನೋಡಿದಾಗೆಲ್ಲ ತುಂಬ ಸತಿ ಹೇಳ್ಕೊಂಡಿದ್ದಾರೆ, ನಾನು ನೀನೀಗ ನೋಡಿದ್ಯಲ್ಲ, ಈ ಥರ ಇರಲಿಲ್ಲ ನಾನು ನನ್ನ ಕಾಲೇಜ್ ಡೇಸಲ್ಲಿ, ಅಥವಾ ನನ್ನ ಚೈಲ್ಡ್ಹುಡ್ಡಲ್ಲಿ ನಾನು ಈ ಥರ ಇರಲಿಲ್ಲ, ನಿನಗೋಸ್ಕರ ನಾನು ತುಂಬ ಬದಲಾಗಿದ್ದೀನಿ ಅಂತ ಈ ವ್ಯಕ್ತಿ ನಿಮ್ಮ ಹತ್ರ ಹೇಳ್ಕೊಂಡಿರಬಹುದು. ಎಸ್, ಹೌದು, ಈ ವ್ಯಕ್ತಿ ನಿಮ್ಮ ಪ್ರೀತಿಯಲ್ಲಿ ಬಿದ್ದ ಮೇಲೆ ಅಥವಾ ನಿಮ್ಮ ಪ್ರೀತಿಯಲ್ಲಿ ಸಾಕಷ್ಟು ಬದಲಾವಣೆನ ಹೊಂದಿದ್ದಾರೆ. ನೀವು ಅಷ್ಟೇ ಇವರ ಪ್ರೀತಿಯಿಂದ, ಇವರ ಮಾತಿನಿಂದ ತುಂಬಾ ಹೀಲಾಗಿದ್ದೀರ. ಈ ವ್ಯಕ್ತಿ ಪ್ರೀತಿಯಲ್ಲಿ ಇದ್ದಾಗ ನಿಮಗೆ ಕೊಡ್ತಾ ಇರುವಂತಹ ಗೌರವ, ನಂಬಿಕೆ, ಹಾಗೆಯೇ ವಿಶ್ವಾಸ ನಿಮ್ಮಲ್ಲಿರುವಂತಹ ಆಸಕ್ತಿ ಹೆಚ್ಚಿಸ್ತಾ ಇದೆ. ನಾನು ಇನ್ನೂ ಹೆಚ್ಚು ಕಲಿಬೇಕು ಅಥವಾ ಹೆಚ್ಚು ಓದಬೇಕು, ಹೆಚ್ಚು ದುಡಿಬೇಕು, ನಾವು ಇನ್ನೂ ಸೂಪರ್ ಚೆನ್ನಾಗಿರಬೇಕು ಅನ್ನುವಂಥದ್ದು ನೀವು ಕಲ್ತ್ಕೊಂಡಿದ್ದೆ ಈ ವ್ಯಕ್ತಿಯಿಂದ ಅನಿಸುತ್ತೆ. ತುಂಬ ಸತಿ ನೀವು ಲೈಫ್ನ ತುಂಬ ಕಷ್ಟವಾಗಿ ನೋಡ್ತಾ ಇದ್ರಿ. ಈ ವ್ಯಕ್ತಿ ನಿಮ್ಮನ್ನು ಒಂದು ರೀತಿ ಬದಲಾವಣೆ ಕಡೆಗೆ ತಗೊಂಡು ಹೋದಂತಹ ವ್ಯಕ್ತಿ. ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ? ಹೌದು, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ಲೈಫಲ್ಲಿ ಆಗಿರುವಂತಹ ತೊಂದರೆಗಳು, ರಿಸ್ಕ್ನ ನೀವೇನು ತಗೊಂಡಿದ್ದೀರಾ, ಅವ್ರು ನಿಮ್ಗೆ ಅದ್ರ ಬಗ್ಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ. ನೀನು ತುಂಬ ಸ್ಟ್ರಾಂಗ್, ಯಾರೂ ನಿನಗೆ ಸಹಾಯ ಮಾಡಲಿಲ್ಲ, ಆದರೆ ನಿನ್ನ ಜೀವನದಲ್ಲಿ ನೀನು ತುಂಬ ಕಷ್ಟ ನೋವನ್ನೆಲ್ಲ ನೋಡಿದೆಯಲ್ಲ, ಬಟ್ ನನ್ನ ಜೊತೆಗಿರುವಾಗ ನಾನು ನಿನ್ನ ತುಂಬ ಖುಷಿಯಾಗಿ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಈ ವ್ಯಕ್ತಿಗೆ ಈ ಹಣದ ಆಸೆ, ಅಂತಸ್ತಿನ ಆಸೆ ಇದೆಲ್ಲ ಏನೂ ಇಲ್ಲ, ಪ್ಯೂರ್ ಸೋಲ್ ಅಂತಲೇ ಹೇಳಬಹುದು. ಈ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ ನಿಮಗೆ, ನಾನು ನಿನ್ನ ಹತ್ರದಿಂದ ಏನೋ ದೊಡ್ಡದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ನೀನು ನನ್ನ ಜೊತೆಗಿದ್ದರೆ ಸಾಕು, ಕೊನೆವರೆಗೂ ಇದೇ ರೀತಿ ಇದೇ ಪ್ರೀತಿಯನ್ನು ಉಳಿಸ್ಕೊಂಡು ನನ್ನ ಜೊತೆಗೆ ಯಾವಾಗಲೂ ನೀನು ಇದೇ ರೀತಿ ಇದ್ದರೆ ಸಾಕು, ನನಗಿನ್ನೇನು ಬೇಡ, ನಾನು ಯಾವುದ್ರ ಬಗ್ಗೆನೂ ಇಷ್ಟೊಂದು ಕಾಳಜಿ ವಹಿಸಿಲ್ಲ, ನೀನು ಕೊಟ್ಟಂತಹ ಪ್ರೀತಿ ನನ್ನ ಮೌನಿಯನ್ನಾಗಿಸಿದೆ. ನಾನು ತುಂಬ ಮಾತಾಡ್ತಾ ಇದ್ದೆ, ಆದರೆ ನೀನು ಸಿಕ್ಕಾಗಿಂದ ನಾನು ಒಂದು ಪ್ರೊಫೆಷನ್ ವೇಯಲ್ಲಿ ಇದ್ದೀನಿ, ಅಂದರೆ ಎಷ್ಟು ಕಮ್ಮಿ ಮಾತಾಡ್ತಾ ಇದ್ದೀನಿ. ಬಿಸ್ನೆಸ್, ಹಣ ಸಂಪಾದನೆ, ಯೋಚನೆ, ಯೋಜನೆ, ಈ ಥರನೇ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಸಿ, ನಾನು ಎಷ್ಟೋ ಓದಿರಬಹುದು, ಎಷ್ಟೋ ಬುದ್ಧಿವಂತೆ ಬುದ್ಧಿವಂತ ಆಗಿರಬಹುದು, ನಿನ್ನ ಜೊತೆಗೆ ಮಾತಾಡೋವಾಗ ನಾನು ಎಷ್ಟೊಂದು ವಿಷಯಗಳನ್ನು ಕಲ್ತಿದ್ದೀನಿ, thank you ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಇದು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಶುರುವಾಗ್ತಿರೋದಕ್ಕೆ ಅವ್ರಿಗೆ ನಿಮಗೆ ಒಂದು ಕೊಡ್ತಾ ಇರುವಂಥ ಗ್ರ್ಯಾಟಿಟ್ಯೂಡ್ ಥರನೇ ಅನ್ನಿಸ್ತಾ ಇದೆ ಇದು. I love you so much my dear, my darling ಅಂತಲೂ ಹೇಳ್ತಾ ಇದ್ದಾರೆ. ಮೇ ಬಿ ಇಲ್ಲಿ ಇಬ್ಬರಲ್ಲಿ ಯಾರಿಗೊಬ್ಬರಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ ಅನಿಸುತ್ತೆ, ಚಿಕ್ಕ ಮ ಚಿಕ್ಕ ಮಕ್ಕಳು. ಓಕೆ, ಮತ್ತು ಅವ್ರು ಹೇಳಿದ್ದಾರೆ ತುಂಬ ಸತಿ ನಾನು ಅಂದರೆ ಚಾಕ್ಲೇಟ್ಸ್ನ ತಂದು ಕೊಡ್ತಾರೆ ಅವರು ನಿಮಗೆ, ಪ್ರೀತಿಯಿಂದ ಅವ್ರು ನಿಮಗೆ ಹೇಳ್ತಿರ್ತಾರೆ, ನಿನ್ನನ್ನು ನಾನು ಒಂದು ಮಗುವಿನ ಮನಸ್ಸಿನ ರೀತಿಯಲ್ಲಿ ನೋಡ್ತೀನಿ, ನೀನು ಎಷ್ಟೋ ಸತಿ ನನಗೆ ಒಂದು ಕಂಫರ್ಟ್ನ ಕೊಟ್ಟಿದ್ಯಾ ಅಂತ. ಮಕರ ರಾಶಿ, ಸಿಂಹರಾಶಿ, ಕುಂಭರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿಯವರು ಬರ್ತಿರಬಹುದು. ಏನು ಗೊತ್ತಾ, ಅವ್ರಿಗೊಂದು ರಿಗ್ರೆಟ್ ರಿಗ್ರೆಷನ್ ಇದೆ. ಅಂದರೆ ಮೇ ಬಿ ಅವ್ರು ನಿಮ್ಮನ್ನು ಬೈದಿರಬಹುದು ಅಥವಾ ಜಗಳಾಡಿರಬಹುದು ಅಥವಾ ಯಾವುದೋ ಒಂದು ವಿಷಯಕ್ಕೆ ನಿಮಗೆ ಹರ್ಟ್ ಮಾಡಿರಬಹುದು. ಅದ್ರ ಬಗ್ಗೆ ರಿಗ್ರೆಷನ್ ಅವ್ರಿಗೆ ತುಂಬ ಇದೆ. ಅಂದರೆ ನೊಂದ್ಕೋತಾ ಇದ್ದಾರೆ. ಛೇ, ನಾನು ಅವ್ರಿಗೆ ಎಷ್ಟೊಂದು ನೋವು ಕೊಡಬಾರ್ದಾಗಿತ್ತು, ಛೇ ನಾನು ಅವ್ರಿಗೆ ಬೈಬಾರ್ದಾಗಿತ್ತು, ಛೇ ಈ ಥರ ಹೇಳಬಾರ್ದಾಗಿತ್ತು ಅಂತ ತುಂಬ ಪಶ್ಚಾತ್ತಾಪ ಪಡ್ತಿದ್ದಾರೆ. ನಾನು ಅವತ್ತೊಂದು ಸ್ವಲ್ಪ ನನ್ನ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೋಬೇಕಿತ್ತು, ನಾನು ಅವತ್ತೊಂದು ಸ್ವಲ್ಪ ಆ ವ್ಯಕ್ತಿಗೆ ಸಮಾಧಾನ ಹೇಳಬೇಕಿತ್ತು, ನಾನು ಅವತ್ತೊಂದು ಸ್ವಲ್ಪ ಆ ವ್ಯಕ್ತಿ ಜೊತೆಗೆ ಚೆನ್ನಾಗಿ ವರ್ತಿಸ್ಬೇಕಿತ್ತು ಅನ್ನುವಂಥ ರಿಗ್ರೆಷನ್ ಇದೆ ಅವರಿಗೆ. ಎಷ್ಟೋ ಸತಿ ಅವ್ರು ಕೇಳ್ತಾ ಇರ್ತಾರೆ ನಿಮಗೆ, ನಿನಗೇನು ಇಷ್ಟ, ನಿನಗೇನು ಬೇಕು ಅಂದಾಗೆಲ್ಲ ನೀವು ಅವರಿಗೆ ಸುಮ್ಮನೆ ನಕ್ಕೊಂಡು ಉತ್ತರ ಕೊಟ್ಟಿರ್ತೀರ, ನನಗೆ ನೀವು ಜೊತೆಗಿದ್ದರೆ ಸಾಕು ಅನ್ನೋಂಥದ್ದು. ಎಸ್, ಈ ಲೈನನ್ನು ಸಹ ಅವರು ನೆನಪಿಸ್ಕೋತಾ ಇದ್ದಾರೆ. ಅಂದರೆ ನೀವು ಕೊಟ್ಟಂತಹ ವಿಶ್ವಾಸ, ಅಂದರೆ ನಾನಿದ್ದರೆ ಸಾಕು ಅವ್ರ ಜೀವನದಲ್ಲಿ ಅನ್ನೋದನ್ನು ಅವ್ರು ಬಯಸ್ತಾ ಇದ್ದಾರೆ. ಅವ್ರದ್ದು ಎಷ್ಟು ಪ್ಯೂರ್ ಹಾರ್ಟ್ ಅನ್ನುವಂಥದ್ದು ಅವ್ರಿಗೆ ಒಂದು ರಿಯಲೈಸೇಷನ್ ಆಗ್ತಿದೆ. ಮೇ ಬಿ ಇದು ಇತ್ತೀಚೆಗೆ ಆಗ್ತಾ ಇರೋವಂಥದ್ದು. ಎಷ್ಟೋ ಸತಿ ಅವರು ನಿಮ್ಮನ್ನು ಟೇಕನ್ ಫಾರ್ ಗ್ರ್ಯಾಂಟೆಡ್ ತೊಗೊಂಡಿರುವಂಥದ್ದಿದೆ. ಅಂದರೆ ನೀನು ಹೇಳಿದ್ದೆ ಹೇಳ್ತೀಯ ಬಿಟ್ಟಾಕು, ಏ ನೀನು ಹೀಗೆ ಇರೋದು ಬಿಡು, ಅಯ್ಯೋ that's okay ಅನ್ನೋ ರೀತಿ ಇದ್ದಂಥ ವ್ಯಕ್ತಿಗೆ, ಹೌದು ನನ್ನ ಪ್ರೀತಿ ಇಷ್ಟೊಂದು ಸೀರಿಯಸ್ ಆಗಿ ನನ್ನ ಪ್ರೀತಿ ಮಾಡ್ತಿರೋ ವ್ಯಕ್ತಿ ಇದ್ದಾರಪ್ಪ, ನಾನು ಅವ್ರನ್ನ ಕಳ್ಕೊಬಾರ್ದು, ನನ್ನ ಜೀವನದಲ್ಲಿ ಅವರನ್ನು ಯಾವಾಗಲೂ ಜೊತೆಗೆ ಇಟ್ಕೋಬೇಕು ಅನ್ನುವಂಥ ಸೀರಿಯಸ್ನೆಸ್ ಈ ವ್ಯಕ್ತಿಗೆ ಬಂದಿದೆ. ಯಾವುದಾದ್ರೂ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅನ್ನುವಂಥ ಐಡಿಯಾ ಅವರಿಗಿದೆ. ಆಮೇಲೆ ಯಾವುದೋ ಒಂದು ದೇವರನ್ನು ನೀವಿಬ್ಬರು ಕಾಮನ್ ಆಗಿ ಆರಾಧನೆ ಮಾಡ್ತೀರಾ. ಮೇ ಬಿ ಗುರು ರಾಘವೇಂದ್ರ ಸ್ವಾಮಿ ಆಗಿರಬಹುದು, ಅಥವಾ ಶಿವ ಅಥವಾ ಕೃಷ್ಣ, ಇಬ್ರಿಗೂ ಕಾಮನ್ ಗಾಡ್ ಅಂದರೆ ನಿಮ್ಮಿಬ್ಬರಿಗೂ ಆ ದೇವರು ತುಂಬ ಇಷ್ಟ. ಅಥವಾ ನಿಮ್ಮ ಸ್ಟೇಟಸ್ ಸ್ಟೋರೀಸಲ್ಲಿ ಅದೇ ಇರುತ್ತೆ ಅನಿಸುತ್ತೆ. ರೀಸೆಂಟಾಗಿ ನಿಮ್ಮ ಸ್ಟೇಟಸ್ ಸ್ಟೋರೀಸ್ನ ನೀವು ಅಪ್ಡೇಟ್ ಮಾಡಿರಬಹುದು ಅಥವಾ ಡಿ ಪಿ ಚೇಂಜ್ ಮಾಡಿರಬಹುದು. ಇಲ್ಲಿ ನಿಮ್ಮ ಪರ್ಸನ್ ಭಾವನೆ ಹೇಗಿದೆ ಅಂದರೆ, ನಿಮ್ಮ ಡಿ ಪಿ ಅಥವಾ ಒಂದು ನಿಮ್ಮ ಫೋಟೋನ ನೋಡಿ ಅವ್ರಿಗೆ ನಿಮ್ಮ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಆಗಿರುವಂಥದ್ದು ಅಥವಾ ಖುಷಿ ಆಗಿರುವಂಥದ್ದು, ಅಥವಾ ಅವ್ರು ಕೇಳಿರಬಹುದು ನಿಮಗೆ, ಈ ಇಷ್ಟು ದಿನ ಇರಲಿಲ್ಲ, ಇವಾಗ ಯಾಕೆ ನೀನು ಈ ಥರ ಡಿ ಪಿ ಅಥವಾ ಫೋಟೋ ಹಾಕ್ಕೊಂಡಿದ್ಯಾ ಅಂತ. ಮತ್ತು ನೀವು ಚೇಂಜು ಮಾಡಿರ್ಬೋದು, ಅದು ಸೆಕೆಂಡರಿ. ಬಟ್ ಆ ಫೋಟೋ ಅವರಿಗೆ ತುಂಬ ಇಷ್ಟ ಆಗಿರುವಂಥದ್ದು, ರೀಸೆಂಟಾಗಿ ನೀವು ತೊಗೊಂಡಿರುವಂಥದ್ದು. ಇದು ಒಂದು six days, five days, one ವೀಕಲ್ಲಿ ಆಗಿರುವಂಥದ್ದು. ಅಥವಾ ನೀವು ಅವ್ರಿಗೆ ಫೋಟೋ ಶೇರ್ ಮಾಡಿರೋದು ಇರಬಹುದು, ಫೋಟೋ ನೀವೆಲ್ಲೋ ಕ್ಲಿಕ್ ಮಾಡಿರ್ತೀರಲ್ಲ ಅದನ್ನು ಶೇರ್ ಮಾಡಿರೋದನ್ನು ಇರಬಹುದು.
ಕೆಲವೊಬ್ಬರ ಕ್ಲೇ ಕೇಸಲ್ಲಿ ಬೇರೆ ಬೇರೆ ರಿಲಿಜನ್ ಅವರಿದ್ದೀರಾ ನೀವು, ಬೇರೆ ಬೇರೆ ಜಾತಿ, ಬೇರೆ ಬೇರೆ ರಿಲಿಜನ್ ಅವರಿದ್ದೀರಾ. ಆದರೆ ಮಾತಾಡುವಾಗ ಅಥವಾ ನೀವು ನಿಮ್ಮ ಊಟದಲ್ಲಿ, ನಿಮ್ಮ ಒಂದು ಬಿಹೇವಿಯರಲ್ಲಿ ಯಾರಿಗೂ ಹರ್ಟ್ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊತೀರ. ಆ ವ್ಯಕ್ತಿನೂ ಅಷ್ಟೇ ನಿಮ್ಮನ್ನು ತುಂಬಾ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೋತಾರೆ. ಎಲ್ಲಿ ನಿಮ್ಮ ಏನಾದರೂ ನಿಮಗೆ ಹರ್ಟ್ ಆಗಿಬಿಡುತ್ತೋ ಅನ್ನೋದನ್ನು ಅವರು ತುಂಬ ಗಮನ ಹರಿಸ್ತಾರೆ ಅವರ ಮಾತಿನಲ್ಲಿ, ಅವರ ಕೆಲಸಗಳಲ್ಲಿ. ಆಮೇಲೆ ಅವರಿಗೂ ನೀವು ಪ್ರಿಯಾರಿಟಿ ಕೊಡ್ತೀರಾ, ನಿಮಗೂ ಅವರು ಪ್ರಿಯಾರಿಟಿ ಕೊಡ್ತಾರೆ. ಮತ್ತು ಅವ್ರು ಹೇಳಿದ್ದಾರೆ, ಇಷ್ಟು ವರ್ಷ ಏನು ಆಗಿದೆಯೋ ಅದು ನನಗೆ ಗೊತ್ತಿಲ್ಲ, ಬಟ್ ಈಗ ಮುಂದಿನ ವರ್ಷಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ನಿನ್ನನ್ನು ರಾಣಿ ಅಥವಾ ರಾಜನ ರೀತಿಯಲ್ಲಿ ನಾನು ನೋಡ್ಕೊತೀನಿ, I am promising you ಅನ್ನೋವಂಥದ್ದನ್ನು ಅವರು ತುಂಬ ಬೋಲ್ಡಾಗಿ, ತುಂಬ ಖುಷಿಯಾಗಿ ಅವರು ಹೇಳ್ಕೊತಿದ್ದಾರೆ. ಮೇ ಬಿ ನಿಮ್ಮನ್ನು ಫೋಟೋ ನೋಡ್ಕೊಂಡು ಹೇಳ್ತಿರ್ಬೋದು ಅಥವಾ ಮನಸ್ಪೂರ್ವಕವಾಗಿ ಅವ್ರು ಹೇಳ್ಕೊತಿರ್ಬೋದು. May be new year party ಅಥವಾ ನ್ಯೂ ಇಯರ್ ಇದರಲ್ಲಿ ಅವರು ಈ ಥರ ಹೇಳ್ಕೊತಿರಬಹುದು. ನ್ಯೂ ವಿಶ್ ಅಥವಾ ನ್ಯೂ ಮಾತುಗಳು ಅಂತಲೂ ಅನ್ಕೋಬಹುದು ನೀವು. ಕೆಲವೊಬ್ಬರಿಗೆ ಹೊಸ ವಿಚಾರಗಳನ್ನು ಹೊರಗೆ ಹಾಕೋದಕ್ಕೆ ತುಂಬ ದಿನ ಟೈಮ್ ತೊಗೊತಾರೆ. ನೀವು ಎಕ್ಸ್ಪ್ರೆಸಿವ್ ಇರಬಹುದು, ಆದರೆ ಈ ವ್ಯಕ್ತಿ ಎಕ್ಸ್ಪ್ರೆಸಿವ್ ಅಲ್ಲ. ಹಾಗಾಗಿನೇ ಅವರು ಈ ಥಾಟ್ಸ್ನ ಅವ್ರ ಮೈಂಡಲ್ಲಿ ಯೋಚನೆ ಮಾಡ್ತಿರುವಂಥದ್ದು ನಾನಿಲ್ಲಿ ಚಾನಲ್ ಮಾಡಿದ್ದೀನಿ. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you, all the best.